ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟ ಏನಿವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಇದಕ್ಕೆ ಕಾರಣ ರಾಜ್ಯ ಸರ್ಕಾರದ ಒಂದು ಆತಂಕದ ನಡೆಗಳು. ಏನು ಇವತ್ತಿನ ದಿನ ಮೀಡಿಯಾಗಳಲ್ಲಿ ಏನು ಎಸ್ಟಿ ಪರಿಶಿಷ್ಟ ಪಂಗಡಕ್ಕೆ ಪಟ್ಟಿಗೆ ಕುರುಬರನ್ನ ಸೇರಿಸೇ ಬಿಡ್ತಾರೆ ಅನ್ನೋಂಥ ಆತಂಕದಲ್ಲಿ ಇವತ್ತು ವಾಲ್ಮೀಕಿ ಸಮುದಾಯ ಇದೆ. ಏನು ಕೇಂದ್ರದಿಂದ ಒಂದು ಕ್ಲಾರಿಫಿಕೇಶನ್ ಕೇಳಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆಯನ್ನು ಬಳಸಿಕೊಂಡು ಏನೋ ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಅದನ್ನು ಆ ವರದಿಗಳಲ್ಲಿ ಕುರುಬ ಸಮುದಾಯಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳಿವೆ ಅಂತಕ್ಕಂಥದ್ದು ಇವತ್ತಿನ ಜಗಜ್ಜಾಹೀರಾಗಿದೆ. ಸಿದ್ದರಾಮಯ್ಯನವರು ಇವತ್ತೇನು ಸಿಎಂ ಆಗಿದ್ದಾರೆ, ಸಿಎಂ ಆದಂತವರು ಒಂದು ರಾಜಧರ್ಮವನ್ನು ಪಾಲನೆ ಮಾಡಬೇಕು. ಒಂದು ರಾಜ್ಯದ ರಾಜನಾಗಿರ್ತಕ್ಕಂಥವನು ಎಲ್ಲರನ್ನೂ ಸಮಾನವಾಗಿ ಕಾಣತಕ್ಕಂತ ಒಂದು ಮನೋಭಾವನೆಯನ್ನು ಹೊಂದಿರಬೇಕು. ಆದ್ರೆ ಇವತ್ತಿನ ಸಿದ್ದರಾಮಯ್ಯನವರು ಕೇವಲ ತನ್ನ ಸಮುದಾಯದ ಪಕ್ಷಪಾತಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರ್ದೈವ. ಏನು ಇವತ್ತಿನ ದಿನ ನೀವು ಕುಲಶಾಸ್ತ್ರಿ ಅಧ್ಯಯನ ಮಾಡಿಸಿದಿರಿ ಮತ್ತು ಕೇಂದ್ರ ಕೇಳಿರ್ತಕ್ಕಂಥ 5 ಪ್ರಶ್ನೆಗಳಿಗೆ ಉತ್ತರ ತಯಾರು ಮಾಡಿದಿರಿ. ಅದನ್ನ ಇವತ್ತು ರಾಜ್ಯದ ಜನತೆಯ ಮುಂದೆ ತಾವು ಬಹಿರಂಗ ಪಡಿಸಬೇಕು. ಯಾಕಂದ್ರೆ ಇವತ್ತು ನಮಗೆ ಅನುಮಾನಗಳಿದಾವೆ. ಏನು ತಾವು ಅಧಿಕಾರಿಗಳ ಮೇಲೆ ಒಂದು ಪ್ರೆಷರ್ ಒಂದು ಕ್ರಿಯೇಟ್ ಮಾಡಿ ನಿಮಗೆ ಅನುಕೂಲ ಆಗೋ ತರಕ್ಕೆ ನೀವು ವರದಿಯನ್ನು ತಯಾರು ಮಾಡಿದೀರ ಅಂತ ಅನುಮಾನಗಳು ನಮ್ಗಿದಾವೆ. ಆ ವರದಿಯನ್ನು ಕೇಂದ್ರಕ್ಕೆ ಕಳಿಸೋದಕ್ಕಿಂತ ಮುಂಚೆ ನೀವು ರಾಜ್ಯದ ಜನತೆಯ ಮುಂದೆ ಇರ್ಬೇಕಂತ ಹೇಳ್ಬಿಟ್ಟು ವಾಲ್ಮೀಕಿ ಸಮುದಾಯ ಆಗ್ರಹ ಮಾಡ್ತದೆ. ಇವತ್ತಿನ ಏನಾದ್ರೂ ಎಸ್ಟಿಗೆ ಕುರುಬ ಸಮುದಾಯ ಬಂದಿದ್ದೇ ಆಗಲ್ಲಿ ವಾಲ್ಮೀಕಿ ಸಮುದಾಯ ತುಂಬಾ ಅನ್ಯಾಯಕ್ಕೊಳಗಾಗ್ತದೆ. ಮೊನ್ನೆ ವಾಲ್ಮೀಕಿ ಜಯಂತಿಯಲ್ಲಿ ಉಗ್ರಪ್ಪನವ್ರು ಮಾತಾಡಿದ್ದಾರೆ. ಏನು ಅವರು ಬರೋ ಕೆಲವೆಲ್ಲ ಮುಖ್ಯವಾದ ಅಂಶಗಳು ಮಾತಾಡಿದ್ದಾರೆ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಅವ್ರು ಹೇಳಿರ್ತಕ್ಕಂತ ಒಂದು ವಿಚಾರ ಏನು 7%ಗೆ ಮತ್ತೊಂದು 7% ತಗೊಂಡು ಅವರು ಎಸ್ಟಿಗೆ ಬರ್ಲಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದೀವಿ. ಯಾಕಂದ್ರೆ ಅವರು ಇವತ್ತು 14% ಬಂದ್ರೆ ಕೂಡ ಇವತ್ತು 10ರಿಂದ 12% ಅವರೇ ತಗೊಳ್ಳೋಷ್ಟು ಬಲಶಾಲಿಗಳು ಅವರಾಗಿದ್ದಾರೆ. ಕರ್ನಾಟಕದ ಅತ್ಯಂತ 4ನೇ ದೊಡ್ಡ ಸಮುದಾಯ ಕುರುಬ ಸಮುದಾಯ ಆಗಿರೋದ್ರಿಂದ, ಅವರು ಆರ್ಥಿಕವಾಗಿ ಬಲಾಢ್ಯರಾಗಿರೋದ್ರಿಂದ ಇವರು ವಾಲ್ಮೀಕಿ ಸಮುದಾಯಕ್ಕೆ ಸಿಗಬೇಕಾಗಿರೋ ಎಲ್ಲ ಅವಕಾಶಗಳನ್ನ ಅವರೇ ತಗೊಳ್ಳೋಂತ ಎಲ್ಲ ಅವಕಾಶಗಳು ಇರೋದ್ರಿಂದ ನಾವು ಇದನ್ನ ಖಂಡಿಸ್ತಾ ಇದೀವಿ. ಏನು ಅವ್ರು ಬರೋದಾದ್ರೆ ಜಾತಿ ವರ್ಗೀಕರಣ ಮಾಡ್ಕೊಂಡು ನಮ್ಮ ಪಾಲು ನಮಗಿರ್ಲಿ, ಅವ್ರ ಪಾಲು ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ತಗೊಂಡ್ ಬಂದು ಎಸ್ ಟಿ ಅಲ್ಲಿ ಸೇರೋದಾದ್ರೆ ನಮಗೇನು ಆತಂಕ ಇಲ್ಲ. ಈ ರೀತಿಯ ಒಂದು ಆದೇಶವನ್ನು ಹೊರಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ವಿನಂತಿ ಮಾಡ್ತೀವಿ. ಇಲ್ಲದೆ ಹೋದಲ್ಲಿ ನಾವು ವಿಧಾನಸೌಧ ಮುತ್ತಿಗೆ ಹಾಕೋ ತಯಾರಿದೀವಿ ಅನ್ನೋ ಮಾತನ್ನ ತಮ್ಮ ಮೂಲಕ ನಾವು ಇವತ್ತು ದಿನ ಹೇಳ್ತಾ ಇದೀವಿ. ನಮಸ್ಕಾರ. ಆನಂದ್ ಕುಮಾರ್ ಅಂತ ಹೇಳ್ಬಿಟ್ಟು ವಾಲ್ಮೀಕಿ ನಾಯಕ ಸಂಘಟನೆ ಒಕ್ಕೂಟದ ಜಿಲ್ಲಾ ಸಂಚಾಲಕ.
ಪರಿಶಿಷ್ಟ ಪಂಗಡದಲ್ಲಿ ಸರಿಸುಮಾರು 50 ಜಾತಿಗಳು ಬರ್ತವೆ. ಈ 50 ಜಾತಿಯಲ್ಲಿ ವಾಲ್ಮೀಕಿ ಸಮುದಾಯ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇದೆ. ಅದನ್ನು ಮೀರಿ ಇನ್ನು ಬರುವಂತ 49 ಜಾತಿಗಳಲ್ಲಿ ಇನ್ನು ಮುಖ್ಯವಾಹಿನಿಗೆ ಬರಲಿಲ್ಲ, ಇನ್ನು ಅವ್ರು ಯಾರು ಬಟ್ಟೆ ನೋಡ್ಲಿಲ್ಲ, ಇನ್ಯಾರು ಚಪ್ಪಲಿಯನ್ನು ನೋಡ್ಲಿಲ್ಲ, ಈ ಸಮಾಜವೇ ಗೊತ್ತಿಲ್ಲ, ಈ ನಾಗರಿಕ ಸಮಾಜ ಹೆಂಗಿದೆ ಅಂತ ನೋಡ್ಲಿಲ್ಲ, ಇಲ್ಲೊಂದು ಕಾನೂನು ವ್ಯವಸ್ಥೆ ಇದೆ, ನಮ್ಮ ರಕ್ಷಣೆಗಿದೆ ಅಂತಂದು ಹೇಳ್ಬಿಟ್ಟು ಇನ್ನೊಂದು ತಿಳ್ಕೊಳ್ಳಿಲ್ಲ. ಅಂತ ಒಂದು ಅಲೆಮಾರಿ ಬುಡಕಟ್ಟು ಸೂಕ್ಷ್ಮ ಅತಿ ಸೂಕ್ಷ್ಮ ಜನ ಸಮುದಾಯದ ಅತ್ಯಂತ 10-15 ಸಾವಿರ ಜನ ಇರುವಂತ ಅತ್ಯಂತ ಸಣ್ಣ ಸಣ್ಣ ಸಮುದಾಯ ಇರುವಂತ ಪರಿಶಿಷ್ಟ ಪಂಗಡ.
ಈ ಪರಿಶಿಷ್ಟ ಪಂಗಡದಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದು 75 ವರ್ಷ ದಾಟಿದ್ರು ಸಹ ಇವತ್ತು ಸಹ ಈ ಆಳುವಂತ ಎಲ್ಲಾ ಸರ್ಕಾರಗಳು ಸೇರಿ 10% ಜನಸಂಖ್ಯೆಗಳಿಗೆ ನ್ಯಾಯನ ದೊರಕಿಸ್ಕೊಡ್ಲಿಕ್ಕಾಗ್ಲಿಲ್ಲ, ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಲಿಕ್ಕಾಗ್ಲಿಲ್ಲ, ಯೋಜನೆಗಳನ್ನು ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಈ ಜನಸಮುದಾಯದ ಒಂದು ನಾಟಕಿ ಪ್ರಾರಂಭ ಆಗ್ತದೆ. ಎಲ್ಲ ಒಂದು ಅಹಿಂದ ಸಮುದಾಯಗಳ ಒಕ್ಕೂಟ ಅಂತಂದೇಳಿ ನಮ್ಮನ್ನೆಲ್ಲರನ್ನು ಪ್ರತಿನಿಧಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜಕೀಯ ಶಕ್ತಿಯನ್ನ ಪಡೀತಾರೆ. ರಾಜಕೀಯ ಶಕ್ತಿಯನ್ನ ಪಡೆದು ಸತತ 2 ಬಾರಿ ಮುಖ್ಯಮಂತ್ರಿಗಳಾಗ್ತಾರೆ. 2 ಬಾರಿ ಮುಖ್ಯಮಂತ್ರಿಗಳಾದಂತವರು ಈ ಜನ ಸಮುದಾಯದ ರಕ್ಷಣೆ ಮಾಡದ ಬದಲಾಗಿ ಸ್ವಜನ ಪಕ್ಷಪಾತಿಗಳಾಗಿ ಇವತ್ತು ಬದಲಾಗಿದ್ದಾರೆ. ಸ್ವಜನ ಪಕ್ಷಪಾತಿಗಳಾಗಿ ಬದಲಾಗಿರೋದು ಇಡೀ ಎಲ್ಲ ನಾಗರಿಕ ಸಮುದಾಯಗಳು ಮಾತಾಡಿದ್ದಾವೆ, ಜನಪ್ರತಿನಿಧಿ ಬೇರೆ ಬೇರೆ ಪಕ್ಷದ ಜನಪ್ರತಿನಿಧಿಗಳು ಮಾತಾಡಿದ್ದಾವೆ, ವಿರೋಧ ಪಕ್ಷದ ಮಾತಾಡಿದ್ದಾವೆ, ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿದ್ದಾರೆ, ಮಾಧ್ಯಮಗಳು ಮಾತಾಡಿದ್ದಾರೆ, ವಿಚಾರವಂತರು ಮಾತಾಡಿದ್ದಾರೆ, ಚಿಂತಕರು ಮಾತಾಡಿದ್ದಾರೆ, ಬುದ್ಧಿವಂತರು ಮಾತಾಡಿದ್ದಾರೆ. ಆದ್ರೂ ಸಹ ಸಿದ್ದರಾಮಯ್ಯವರ ಪೂರ್ವಾಗ್ರಹ ಪೀಡಿತ ಸ್ವಜನ ಪಕ್ಷಪಾತದಿಂದ ಅವರು ಹೊರಗಡೆ ಬರ್ತಾ ಇಲ್ಲ. ಅವ್ರು ಹೇಳುವಂಥದ್ದು ಕುರುಬ ಸಮುದಾಯವನ್ನ ಸೆಂಟ್ರಲ್ಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ, ಸೆಂಟ್ರಲ್ ಅವರು ಮಾಡೋದು, ರಾಜ್ಯ ಸರ್ಕಾರ ಎಲ್ಲ ಮಾಡೋದು ಅಂತಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ನಾವು ಮಾಡ್ತಾ ಇಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಕಳಿಸಿತ್ತು, ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀವಿ ಅಂತಂದೇಳಿ ಮತ್ತೊಂದು ಸುಳ್ಳನ್ನು ಹೇಳ್ತಾರೆ. ಇವರೇ ಸಹ ಒಂದು ರೆಡಿಮೇಡ್ ಪ್ರತಿನಿಧಿಗಳನ್ನ ತಯಾರು ಮಾಡಿ ತನ್ನ ಹೈಕಮಾಂಡ್ ಪ್ರಾಬಲ್ಯವನ್ನ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮುದಾಯದ ಜನಪ್ರತಿನಿಧಿಗಳ ಮೇಲೆ ಹೈಕಮಾಂಡ್ ಪವರ್ ಅನ್ನ ತೋರಿಸಿ ಬಾಯನ್ನು ಮುಚ್ಚಿಸಿ ಅವ್ರು ಹೇಳುವಂತದ್ದು, ನಿಮ್ಮ ಪಾಲನ್ನ ಏನಾದ್ರು ತಂದು ಪರಿಶಿಷ್ಟ ಪಂಗಡಕ್ಕೆ ಅಲಯನ್ಸ್ ಆದ್ರೆ ಅಥವಾ ಒಗ್ಗೂಡಿಸಿದ್ರೆ ನಮ್ದೇ ಚಕಾರಿಲ್ಲ ಅಂತಂತಾರೆ. ಸನ್ಮಾನ್ಯ ಸಿದ್ದರಾಮಯ್ಯರೇ, ಸಾಮಾಜಿಕ ನ್ಯಾಯವನ್ನ ಮಾತಾಡಂತವ್ರು ನೀವು, ಸಂವಿಧಾನವನ್ನು ಪ್ರತಿನಿಧಿಸಿ ಮಾತಾಡಂತವ್ರು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೀವಿ ಅಂತಂದೇಳಿ ಮಾತಾಡೋರು.
ಮನವಿ ಕೊಡಿ ಸರ್, ಸಾಕು.
ಮೇಡಮ್, ST ಅಂತ ಕಾಲ್ ಬರ್ತಾ ಇಲ್ಲ ನಮ್ಮ ಮಕ್ಕಳಿಗೆ, ಬರ್ತಾ ಇಲ್ಲ.
ಈಗ ನಾವು ಮನವಿ ಕೊಡ್ತಾ ಇದ್ದೇವೆ.
ಸ್ಕಾಲರ್ಶಿಪ್ ಮೇಡಮ್, ಸ್ಕಾಲರ್ಶಿಪ್ ಬರ್ತಾ ಇಲ್ಲ ಮೇಡಮ್ ST
ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕವಾಗಿ ಈ ಮನವಿಯನ್ನ ಕೊಡ್ತಾ ಇದ್ದೇನೆ. ಈ ಮನವಿಯ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಕಾರಣದಿಂದ ಬಲಿಷ್ಠ ಜಾತಿಗಳನ್ನ ಸೇರಿಸಬಾರದು, ಬಡವರಾದಂತ ನಮಗೆ ಅನ್ಯಾಯ ಆಗಬಾರದು ಎಂಬ ಉದ್ದೇಶದಿಂದ ಇವತ್ತು ನಾವು ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ತಮಗೆ ಭಾರತ ಸಂವಿಧಾನ ಆಶಯದಂತೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಸಮುದಾಯಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮೀಸಲಾತಿಯ ಸೌಲಭ್ಯವನ್ನು ನೀಡಿದೆ. ಶೋಷಿತ ಮತ್ತು ಅತಿ ಬಡತನದ ಕಡುಬಡವರ ಏಳಿಗೆಗೆ ಈ ಸೌಲಭ್ಯಗಳು ಆಶಾಕಿರಣಗಳಾಗಿವೆ. 2011ರ ಜನಗಣತಿಯ ಪ್ರಕಾರ ಒಟ್ಟಾರೆ ಜನಸಂಖ್ಯೆಯಲ್ಲಿ 7%ರಷ್ಟಿರುವ ಪರಿಶಿಷ್ಟ ಪಂಗಡದವರು ಈಗಲೂ 80%ರಷ್ಟು ಅತಿ ಶೋಷಿತರಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಅವರ ಬದುಕು ದುಸ್ತರವಾಗಿದೆ. ಮೀಸಲಾತಿಯ ಸೌಲಭ್ಯಗಳೂ ಸಾಲದೆ ವಂಚಿತರಾಗಿದ್ದಾರೆ. ಎಸ್ಟಿಯ ಮೀಸಲಾತಿ ಸೌಲಭ್ಯಗಳನ್ನು ಪ್ರಬಲ ಜಾತಿಗಳು ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸುವುದರ ಮೂಲಕ ವಂಚಿಸುತ್ತಿದ್ದಾರೆ. ಇವರ ಸೌಲಭ್ಯಗಳನ್ನು ಕಸಿಯಲಾಗುತ್ತಿದೆ. ಸಾಲದು ಎಂಬಂತೆ ಪ್ರಬಲ ಜಾತಿಯಾದ ಕುರುಬ ಸಮುದಾಯ ಪರಿಶಿಷ್ಟ ಪಂಗಡಕ್ಕೆ ಸೇರಲು ಹವಣಿಸುತ್ತಿದೆ. ಇವರು ಸಾಮಾಜಿಕವಾಗಿ ಇತರೆ ಪರಿಶಿಷ್ಟ ಪಂಗಡದವರಿಗಿಂತ ಅನುಕೂಲಕರವಾಗಿದ್ದಾರೆ. ಇಂತಹ ಪ್ರಬಲ ಜಾತಿಗಳ ಸೇರ್ಪಡೆಯಿಂದ ಶೋಷಿತ ಹಿಂದುಳಿದ ಬಡ ಸಮುದಾಯಗಳು ಮತ್ತಷ್ಟು ಅನ್ಯಾಯಕ್ಕೆ ಒಳಗಾಗಿ ಅಭಿವೃದ್ಧಿಯಾಗದೆ ಸೊರಗುತ್ತದೆ. ಭಾರತ ಸಂವಿಧಾನದ ಆಶಯವೂ ಶೋಷಿತ ದೀನ ದಲಿತ ವರ್ಗಗಳ ಅಭಿವೃದ್ಧಿ ಕಾಣುವುದು, ಅವರನ್ನು ಹಂತ ಹಂತವಾಗಿ ಭಾರತದ ಮುಖ್ಯವಾಹಿನಿಗೆ ತಲುಪಿಸುವುದು ಹಾಗೂ ಸಾಮಾಜಿಕ ನ್ಯಾಯವನ್ನು ನೀಡುವುದರ ಮೂಲಕ ದೃಢಪಡಿಸುವುದು. ಈ ಮಹತ್ತರ ಹಾದಿ ಸಾಧನೆಯಲ್ಲಿರುವ ಸರ್ಕಾರ ದೀನ ದಲಿತ ಶೋಷಿತ ವರ್ಗಗಳ ಪರ ನಿಂತು ಅವರ ಕಲ್ಯಾಣವನ್ನು ಸಾಧಿಸಬೇಕು. ಬಡವರ ಅಭಿವೃದ್ಧಿಗೆ ಅಡ್ಡಿಯಾಗಿ ಬರುವ ಪ್ರಬಲ ಜಾತಿಗಳ ನುಸುಳುವಿಕೆಯ ಹುನ್ನಾರಗಳನ್ನು ನ್ಯಾಯೋಚಿತವಾಗಿ ತಡೆದು ಬಡವರಿಗೆ ನ್ಯಾಯ ಒದಗಿಸಬೇಕು. ಹೀಗಿರುವ ಪರಿಶಿಷ್ಟ ಪಂಗಡದವರ ಸರ್ಕಾರದ ಸವಲತ್ತುಗಳು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ನ್ಯಾಯೋಚಿತವಾಗಿ ದೊರಕಬೇಕು. ಅವು ಅನ್ಯರ ನುಸುಳುವಿಕೆಯಿಂದ ಪ್ರಬಲ ಜಾತಿಗಳ ಪಾಲಾಗಬಾರದು. ಕಾಡು ಬೆಟ್ಟಗಳಲ್ಲಿ ವಾಸಿಸುತ್ತಿದ್ದು ಗಿರಿಜನರು ಕ್ರಮೇಣವಾಗಿ ಬದುಕುಗಳನ್ನು ಊರುಗಳಲ್ಲಿ ಕಟ್ಟಿಕೊಂಡು ದುಸ್ತರವಾಗಿ ಜೀವಿಸುತ್ತಿದ್ದು ಈಗಲೂ ಕಾಡು ಬೆಟ್ಟ ಸಂಸ್ಕೃತಿಯ ಗುಣಲಕ್ಷಣಗಳನ್ನ ಹೊಂದಿದ್ದಾರೆ. ಇಂಥವರು ಈಗಲೂ ದಾರಿದ್ರ್ಯ, ಅಜ್ಞಾನ, ಅಂಧಕಾರದಲ್ಲಿ ಜೀವಿಸುತ್ತಿದ್ದಾರೆ. ಇಂತಹ ಗುಡ್ಡಗಾಡು ಲಕ್ಷಣಗಳನ್ನು ನಾವು ಹೊಂದಿದ್ದೇವೆ, ನಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿಕೊಳ್ಳಬೇಕು ಎಂದು ಬಲಿಷ್ಠ ಜಾತಿಗಳು ಕೇಳುವುದರಲ್ಲಿ ಅರ್ಥವಿಲ್ಲ. ಇದನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಲಂಕುಷವಾಗಿ ಪರಿಶೀಲಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು. ದೀನ ಬಡವ ಜಾತಿಗಳಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕು ಹಾಗೂ ನ್ಯಾಯ ಸಿಗುವಂತಾಗಬೇಕು. ಆದ್ದರಿಂದ ಪರಿಶಿಷ್ಟ ಪಂಗಡಕ್ಕೆ ಬಲಾಢ್ಯ ಜಾತಿಗಳನ್ನು ಯಾವುದೇ ಕಾರಣಕ್ಕೂ ಸೇರಿಸಬಾರದು ಎಂದು ಈ ಮನವಿ ಮೂಲಕ ಒತ್ತಾಯ ಮಾಡುತ್ತೇವೆ. ತಪ್ಪಿದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ತಿಳಿಯಪಡಿಸುತ್ತೇವೆ.
ಜೈ ವಾಲ್ಮೀಕಿ! ಜೈ ವಾಲ್ಮೀಕಿ! ಜೈ ವಾಲ್ಮೀಕಿ!
ನಿಮ್ ಮನವಿಯನ್ನ ಸ್ವೀಕಾರ ಮಾಡಿದ್ದೀನಿ.
ಒಂದ್ ನಿಮಿಷ ನಿಶಬ್ದವಾಗಿರಿ, ಎಸಿ ಬರ ಮಾತಾಡ್ತಾರೆ, ಮಾತಾಡಿ.
ನಿಮ್ ಕಾಳಜಿ ನನಗೆ ಅರ್ಥ ಆಗಿದೆ. ನಿಮ್ದು ಮನವಿ ಏನಿದೆ ಅದನ್ನ ಇದು ಇಲ್ಲಿ ತೀರ್ಮಾನ ತಗೊಳ್ಳುವಂತ ಒಂದು ವಿಷಯ ಅಲ್ಲ, ಸರ್ಕಾರದ ಮಟ್ಟದಲ್ಲೇ ತೀರ್ಮಾನ ಆಗ್ತಕ್ಕಂಥದ್ದು. ನಿಮ್ ಮನವಿಯನ್ನ ನಾವು ಖಂಡಿತವಾಗ್ಲೂ ಸರ್ಕಾರಕ್ಕೆ ತಲುಪಿಸ್ತೀವಿ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್.
ಓಕೆ.
ಬಂಧುಗಳೇ, ಈಗ ಕೋಲಾರ ಜಿಲ್ಲಾದ್ಯಂತ ಸ್ವಯಂ ಪ್ರೇರಿತ ಬಂದ್ ದಿನಾಂಕ.